ಭಾಷೆ ಕನ್ನಡದಲ್ಲಿ ಕಶ್ ಪ್ರಶ್ನೆ ಪತ್ರಿಕೆ ಜೊತೆಗೆ ಮಾದರಿ ಉತ್ತರಗಳ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇದು ಸೆಕೆಂಡ್ ಕ್ವಶನ್ ಪೇಪರ್, ಒಂದನೇ ಕ್ವಶನ್ ಪೇಪರ್ ಒಂದು ಹಾಕಿದ್ದೀನಿ, ಅದನ್ನು ಯಾರು ನೋಡಿಲ್ಲಲ್ಲ ಅವರು ತಪ್ಪದೇ ನೋಡಿ ಅಂತ ಹೇಳ್ತಾ, ನೈನ್ತಲ್ಲಿ ಎಲ್ಲ ವಿಷಯಗಳ ನಿಮಗೆ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್ಗಳನ್ನು ಕೊಟ್ಟಿದ್ದೀವಿ. ಅವುಗಳ ಲಿಂಕನ್ನು F A S A exam question paper ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ ಅಂತ ಹೇಳ್ತಾ ಕ್ವಶನ್ ಪೇಪರ್ ನೋಡುವ. ಮೊದಲ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಸೊ ಮೊದಲ ಪ್ರಶ್ನೆ ಇತ್ತು, ಉ ಅನ್ನು ಇಂದ ಗೆ ಕೆ ದೆಸೆಯಿಂದ ಅ ಅಲ್ಲಿ ಇವು ಏನು ಅಂತ ಕೇಳಿದರೆ ಸೊ ಗೊತ್ತಾಗ್ತದೆ ವಿಭಕ್ತಿ ಪ್ರತ್ಯಯಗಳು ಸರಿ ಉತ್ತರ. ಎರಡನೇ ಪ್ರಶ್ನೆ, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇಲ್ಲಿ ಹೋರಾಡಿದರು ಅಂತಕ್ಕಂಥ ಪದ ಏನು ಅಂತ ಕೇಳಿದರೆ ಸೊ ಹೋರಾಡಿದರು ಅಂತಕ್ಕಂಥ ಪದ ಕ್ರಿಯಾಪದ ಆಗ್ತದೆ. ಮುಖ್ಯ ಪ್ರಶ್ನೆ ಎರಡರಲ್ಲಿ ಸಂಬಂಧೀಕರಣ ಪದ ಇದೆ. ಷಟ್ಪದಿಯಲ್ಲಿ ಆರು ಸಾಲುಗಳಿದ್ರೆ ಕಂದಪದ್ಯದಲ್ಲಿರ್ತಕ್ಕಂಥ ಸಾಲುಗಳು ಕೇಳಿದರೆ ನಾಲ್ಕು ಸಾಲು ಅನ್ನೋದು ಉತ್ತರ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳನ್ನು ಒಂದೊಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕಂತ ಕೊಟ್ಟಿದ್ರು. ಸೊ ಫಸ್ಟ್ ಆನ್ಸರ್, ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ ಅಂತ ಕೇಳಿದರೆ. ಎರಡನೇ ಪ್ರಶ್ನೆ, ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ್ದ ಬಿರುದು ಯಾವುದು ಕೇಳಿದರೆ. ಉತ್ತರ, ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ್ದ ಬಿರುದು ಕಾಳು ಮೆಣಸಿನ ರಾಣಿ. ಪ್ರಶ್ನೆ ಆರು, ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಲು ಕಾರಣವೇನು ಅಂತ ಕೇಳಿದರೆ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ರಾಷ್ಟ್ರೀಯ ಶಿಕ್ಷಕರ ದಿನ ಎಂದು ಹೆಸರಿನಿಂದ ಆಚರಣೆಯನ್ನ ಮಾಡ್ತಾರೆ ಅಂತಕ್ಕದ್ದನ್ನ ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆಗಳನ್ನ ಮೂರು ನಾಲ್ಕು ವಾಕ್ಯಗಳಲ್ಲಿ ಬರಿಬೇಕು. ಇಲ್ಲಿ ಎರಡು ಪ್ರಶ್ನೆಗಳಿದಾವೆ, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟು ನಾಲ್ಕು ಅಂಕ. ಪ್ರಶ್ನೆ ಏಳು, ಮಂತ್ರಾಲೋಚನೆಯನ್ನ ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯ. ಉತ್ತರ, ರಾಜ್ಯಶಾಸ್ತ್ರ ನಿಪುಣರಾದ ಅಮಾತ್ಯರೊಂದಿಗೆ ಮಂತ್ರಾಲೋಚನೆಯನ್ನ ಗೌಪ್ಯವಾಗಿ ನಡೆಸಬೇಕು. ಮಂತ್ರಾಲೋಚನೆಗೆ ಅಗತ್ಯಕ್ಕಿಂತ ಹೆಚ್ಚಿನ ಮಂದಿಯನ್ನ ಸೇರಿಸಿಕೊಳ್ಳಬಾರದು. ಮಂತ್ರಾಲೋಚನೆಯ ವಿಷಯವು ಕಾರ್ಯರೂಪಕ್ಕೆ ಬರುವುದರೊಳಗೆ ರಾಷ್ಟ್ರದಲ್ಲಿ ಬಹಿರಂಗವಾಗಬಾರದು. ಮೊದಲೇ ಸಾಮಂತರಾಜರಿಗೆ ತಿಳಿಯಬಾರದು. ಅದು ಸಾಮಂತರಿಗೆ ಗೊತ್ತಾಗುವಷ್ಟರಲ್ಲಿ ಪೂರ್ಣವಾಗಿ ನಡೆದು ಹೋಗಿರಬೇಕು, ಇಲ್ಲವೇ ಅರ್ಧದಷ್ಟಾದರೂ ಆಚರಣೆಯಲ್ಲಿ ಬಂದಿರಬೇಕು. ಹೀಗೆ ಮಂತ್ರಾಲೋಚನೆಯನ್ನ ನಡೆಸಬೇಕೆಂಬುದು ರಾಮನ ಅಭಿಪ್ರಾಯವಾಗಿದೆ ಅನ್ನೋ ಅಂಶವನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು ಅಂತಕ್ಕದ್ದನ್ನ ಇತ್ತು. ಇನ್ನು ಎಸ್ ಮುಂದಿನ ಪ್ರಶ್ನೆ ಇದೆ. ಪ್ರಶ್ನೆ ಸಂಖ್ಯೆ ಎಂಟರಲ್ಲಿ ಜಯಪುರದಲ್ಲಿ ಕಾರಂತರು ನೋಡಿದ ಸ್ಥಳಗಳಲ್ಲಿ ನಿಮಗೆ ಯಾವುದು ಇಷ್ಟವಾಯಿತು ಅಂತ ಕೇಳಿದರೆ, ಸೊ ಪುಸ್ತಕದಲ್ಲಿ ನೋಡಿದಾಗ ನಿಮಗೆ ಯಾವುದು ಇಷ್ಟವಾಯಿತು ಅನ್ನೋದನ್ನು ನೀವೇನು ಮಾಡಬೇಕಪ್ಪ ಅಂದರೆ ಏಕೆ ಅನ್ನೋದನ್ನು ಬರೀರಿ. ಒಂಬತ್ತನೇ ಪ್ರಶ್ನೆ, ಇದನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀಲಿಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಇತ್ತು. ಎಸ್ ಪ್ರಶ್ನೆ ಇದೆ, ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು ಅಂತ ಇದೆ. ಆಯ್ಕೆ ಬರೆಯೋಣ. ಈ ವಾಕ್ಯವನ್ನ ಎನ್ ರಂಗನಾಥ ಶರ್ಮಾ ಅವರು ಅನುವಾದಿಸಿರುವ ಶ್ರೀ ಮದ್ವಾಲ್ಮೀಕಿ ರಾಮಾಯಣಂ ಕೃತಿಯಿಂದ ಆಯ್ದ ರಾಮರಾಜ್ಯ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಮೂರ್ಖರ ಸಂಖ್ಯೆ ಸಾವಿರವಿರಲಿ, ಹತ್ತು ಸಾವಿರವೇ ಇರಲಿ, ರಾಜನಿಗೆ ಅದರಿಂದ ಯಾವ ಸಹಾಯವೂ ಆಗೋದಿಲ್ಲ. ಮೇಧಾವಿಯೂ ಶೂರನೂ ಕಾರ್ಯದಕ್ಷನೂ ರಾಜ್ಯಶಾಸ್ತ್ರ ವಿಶಾರದನೂ ಆದ ಸಚಿವನೊಬ್ಬನು ಒಬ್ಬನೇ ಆದರೂ ರಾಜನಿಗಾಗಲಿ ರಾಜ್ಯದ ಆಡಳಿತವನ್ನು ನಿರ್ವಹಿಸುವವನಿಗಾಗಲಿ ಮಹತ್ತರವಾದ ಶ್ರೇಯಸ್ಸನ್ನ ತಂದು ಕೊಡಬಲ್ಲವನು ಎಂದು ಉಪದೇಶ ಮಾಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತನೇ ಲೇಸು, ಏಕೆಂದರೆ ಕಷ್ಟಕಾಲದಲ್ಲಿ ಪಂಡಿತನೊಬ್ಬನೇ ಸರಿಯಾದ ಉಪಾಯವನ್ನ ಬೋಧಿಸಿ ಕಾರ್ಯವನ್ನ ನಿರ್ವಹಿಸಬಲ್ಲವನಾಗಿರುವುದು ಸ್ವಾರಸ್ಯಕರವಾಗಿದೆ ಅನ್ನುವ ಅಂಶವನ್ನು ಬರಿಬೇಕು. ಮುಖ್ಯ ಪ್ರಶ್ನೆ ಆರರಲ್ಲಿ ಒಂದು ಪದ್ಯಭಾಗ ಕೊಟ್ಟಿದ್ದಾರೆ, ಅದಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಬೇಕಿತ್ತು. ಸೊ ಸೇಮ್ ಆಗಿರ್ತಕ್ಕಂಥದ್ದು ಇಲ್ಲಿ ಕಾದದಿರೆ ನಜ್ಜ ಪಾಂಡವರಾದರ್ ಮೇನಿಂದಿನೊಂದೇ ಸಮರಾದೊಳೊಮ್ಮೆ ಅಂತ ಇದೆ. ಸೊ ಎರಡು ಸಾಲು ಇರೋದ್ರಿಂದ ಇದು ಕಂದಪದ್ಯ ಆಗ್ತದೆ. ಮೊದಲ ಸಾಲಿನಲ್ಲಿ ಹನ್ನೆರಡು, ಎರಡನೇ ಸಾಲಿನಲ್ಲಿ ಇಪ್ಪತ್ತು ಮಾತ್ರೆಗಳಾಗ್ತವೆ. ನಾಲ್ಕು ನಾಲ್ಕರ ಗಣ ವಿಭಾಗವನ್ನು ಮಾಡಿ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗಿತ್ತು. ಪ್ರಶ್ನೆ ಇತ್ತು, ಹೊಸ ಹಾಡು ಪದ್ಯದ ಸಾರಾಂಶವನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಉತ್ತರ ನೋಡುವ. ಬದುಕಿಗೆ ಹೊಸ ತಿರುವನ್ನ ನೀಡಬಲ್ಲ, ಹೊಸ ಆಶಯವನ್ನ ಜೀವನದ ಗತಿಯನ್ನ ಬದಲಿಸಿ ಹೊಸ ಹುರುಪನ್ನ ತುಂಬಬಲ್ಲ, ಹಳೆಯ ಮೌಢ್ಯವನ್ನ ಕಡಿದೊಗೆದು ಹೊಸ ಭಾವನೆಗಳನ್ನ ಸೃಜಿಸಬಲ್ಲ ಹೊಸ ಹಾಡನ್ನ ಹಾಡಬೇಕು. ಆ ಹಾಡು ಎಲ್ಲರಲ್ಲೂ ಕ್ರಾಂತಿಯನ್ನುಂಟು ಮಾಡಬೇಕು. ಅದರ ಮಾರ್ದನಿಗಳು ಭೂಮಿ ಆಕಾಶದಲ್ಲಿ ತುಂಬಬೇಕು. ಎಲ್ಲ ಕೀಳರಿಮೆಗಳನ್ನ ಕಡಿದೊಗೆದು ಹೊಸ ಹುರುಪನ್ನ ತುಂಬುವ ಹಾಡು ಇದಾಗಿದೆ. ಹೊಸ ಹಾಡು ಎಸ್ ಹೊಸ ಪ್ರಕೃತಿ ಜೀವನದ ಕನಕನದಲ್ಲೂ ಹೇಗೆ ಸಮ್ಮಿಳಿತಗೊಂಡಿದೆ ಎಂದು ಸೊಗಸಾಗಿ ವರ್ಣಿಸಿದ್ದಾರೆ. ಹೊಸ ಭಾವನೆ, ಹೊಸ ಜೀವನ ಹಾಗೂ ಹೊಸ ಶಕ್ತಿಯಿಂದ ತುಂಬಿ ತುಳುಕುವ ಹಾಡನ್ನ ಒಮ್ಮೆಯಾದರೂ ಹಾಡಬೇಕು. ಹರಿತವಾದ ಗಂಭೀರವಾದ ಭಾವನೆಗಳು ಅಲೆ ಅಲೆಯಾಗಿ ಹರಡುವ ರೀತಿಯಲ್ಲಿ ವೀರಧ್ವನಿಯು ಮುಗಿಲೆತ್ತರಕ್ಕೆ ಏರಬೇಕು. ಜಾತಿ, ಕುಲ, ಧರ್ಮ, ಮತ ಪಾಶಗಳನ್ನು ಕಡಿದೊಗೆಯಬೇಕು. ಎದೆಯುಬ್ಬಿಸಿ ಆತ್ಮವಿಶ್ವಾಸದಿಂದ ಸ್ವಾಭಿಮಾನದಿಂದ ಹಾಡನ್ನ ಹಾಡಬೇಕು. ಆ ಹಾಡು ಅತ್ಯುನ್ನತವೂ ಶ್ರೇಷ್ಠವೂ ಆದ ಹಿಮಾಲಯದ ಶಿಖರವನ್ನೇರಿ ಹಾಡಬೇಕು. ಆ ಹಾಡಿನ ನುಡಿಗುಂಡುಗಳು ಹತ್ತು ದಿಕ್ಕುಗಳಲ್ಲಿ ಹಾರಿ ಭಯವನ್ನುಂಟು ಮಾಡಿ ಅವರನ್ನು ಓಡಿಸಿ ಮಾರ್ಧನಿಸಬೇಕು. ಇಂಥ ಸ್ಫೂರ್ತಿಯ ಚಿಲುಮೆಯಾಗುವ ಹಾಡನ್ನು ಹಾಡಬೇಕು. ಅದು ನಿತ್ಯ ನೂತನವಾಗಿರಬೇಕೆಂದು ಈ ಪದ್ಯದ ಸಾರಾಂಶವಾಗಿದೆ ಅಂತ ಕೇಳಿದ್ದಾರೆ. ಇನ್ನೊಂದು ಪ್ರಶ್ನೆ, ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನ ನಿಮ್ಮ ಮಾತುಗಳಲ್ಲಿ ಬರೀರಿ. ಉತ್ತರ, ಚಕ್ರಗ್ರಹಣವು ಮಹಾಭಾರತ ಯುದ್ಧದ ಮೂರನೇ ದಿನದ ವಿದ್ಯಮಾನವನ್ನ ವರ್ಣಿಸ್ತದೆ. ದುರ್ಯೋಧನರು ಭೀಷ್ಮರಿಗೆ ಸೇನಾಪತಿಯಾಗಿ ಪಟ್ಟಗಟ್ಟಿದ ಸಂದರ್ಭದಲ್ಲಿ ಭೀಷ್ಮರು ಪೀಡಿಸುವೆ ಮುರಾರಿಯ ಸುದರ್ಶನವ ಎಂದು ಶಪಥ ಮಾಡ್ತಾನೆ. ಯುದ್ಧದಲ್ಲಿ ನಾನು ಶಸ್ತ್ರ ಧರಿಸೋದಿಲ್ಲ ಎಂದು ಕೃಷ್ಣ ಪ್ರತಿಜ್ಞೆ ಮಾಡಿದ್ದನು. ಇತ್ತ ಭೀಷ್ಮರು ಸಹ ಶ್ರೀಕೃಷ್ಣನ ಕೈಯಲ್ಲಿ ಚಕ್ರ ಧರಿಸುವಂತೆ ಮಾಡುವೆನು ಎಂದು ಪ್ರತಿಜ್ಞೆ ಮಾಡ್ತಾನೆ. ಭಗವಂತನು ತನ್ನ ಪ್ರತಿಜ್ಞಾಭಂಗವಾಗಿಸದೆ ಭಕ್ತನ ಪ್ರತಿಜ್ಞೆಯನ್ನ ಪೂರ್ಣಗೊಳಿಸ್ತಾನೆ. ಮೂರನೆಯ ದಿನ ಯುದ್ಧದಲ್ಲಿ ಭೀಷ್ಮರು ಮತ್ತು ಪಾರ್ಥನು ಎದುರಾಗಿ ಬಾಣದಿಂದ ಭೀಷ್ಮರಿಗೆ ವಂದಿಸ್ತಾನೆ. ಪಾರ್ಥನು ಸಾಹಸ ವೀರತನವನ್ನ ಪರೀಕ್ಷಿಸು ಎಂದು ಕೇಳ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಈ ದಿನ ನಮ್ಮ ಹಿರಿಯರ ಜೊತೆಗೆ ಯುದ್ಧ ಮಾಡುವ ಅವಕಾಶ ದೊರೆಯಿತು. ತಂದೆಯು ಮರಣ ಹೊಂದಿದ ದಿನದಿಂದ ನಮ್ಮ ರಕ್ಷಿಸಿ ಇಂದು ದುರ್ಯೋಧನ ಪರವಾಗಿ ಹಸುಳೆಯರ ಮೇಲೆ ಯುದ್ಧ ಮಾಡಲು ಬಂದಿದ್ದೀರಾ? ಪಾಂಡವರು ಮತ್ತು ಕೌರವರಲ್ಲಿ ಭೇದ ಮಾಡುತ್ತಿದ್ದೀರಿ ಎಂದು ಪಾರ್ಥನು ಭೀಷ್ಮರನ್ನ ಪ್ರಶ್ನಿಸ್ತಾನೆ. ಇಬ್ಬರ ತಪ್ಪದ ಶರಸಂಧಾನ, ಅಸ್ತ್ರ ಸಂಚಾಲ ಕುಶಲರಾಗಿದ್ದರು. ಕಿವಿಯವರೆಗೆ ಪ್ರತ್ಯಂಚೆ ಸೆಳೆದು ಬಾಣ ಬಿಡುತ್ತಿದ್ದರು. ಭೀಷ್ಮರ ಹರಿತವಾದ ಶರಗಳನ್ನು ನಿಷ್ಕ್ರಿಯಗೊಳಿಸಿ ರಥದ ಅಶ್ವಗಳನ್ನ ಘಾಸಿಗೊಳಿಸ್ತಾನೆ. ಇದರಿಂದ ಭೀಷ್ಮರು ಕೆರಳಿ ಕ್ರೋಧಗೊಳ್ತಾರೆ ಅಂತಕ್ಕಂಥ ಅಂಶವನ್ನ ಬರಿಬೇಕಿತ್ತು. ಇಷ್ಟು ಒಂಬತ್ತನೇ ತರಗತಿಯ ಎಫ್ ಎ ಎರಡರ ಪ್ರಶ್ನೆ ಪತ್ರಿಕೆಯನ್ನು ನಾನು ಕೀ ಉತ್ತರದ ಮೂಲಕ ಹಾಕಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ಅಂತ ಹೇಳ್ತಾ ಎಲ್ಲ ವಿಷಯದ ಕ್ವಶನ್ ಪೇಪರ್ಗಳನ್ನು ನೋಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ.